ಹಲೋ, ಮೊದಲು ಆಲೂಗಡ್ಡೆಯನ್ನು ಕತ್ತರಿಸಿ, ನಂತರ ಎರಡು ಬಾರಿ ಕತ್ತರಿಸಿ, ವಿನೆಗರ್ ಹಾಕಿ ತಣ್ಣಗಾಗಿಸಿ, ನಂತರ ಮತ್ತೆ ಡೀಪ್ ಫ್ರೈ ಮಾಡಿ. ಅದು ಗರಿಗರಿಯಾಗುವವರೆಗೆ ಡೀಪ್ ಫ್ರೈ ಮಾಡಿ. ಉಪ್ಪು ಮತ್ತು ಟಕೀಸ್ ಮತ್ತು ಇದನ್ನು ಹಾಕಿ ಮಿಶ್ರಣ ಮಾಡಿ. ಕೆಚಪ್ ಮತ್ತು ಮೇಯನೇಸ್ನಲ್ಲಿ 10 ಡಿಪ್ ಮಾಡಿ ತಿನ್ನಿರಿ ಮತ್ತು ಆನಂದಿಸಿ. ಫ್ರೆಂಚ್ ಫ್ರೈಸ್. 3, 2, 1. ಮೊದಲು ಆಲೂಗಡ್ಡೆಯನ್ನು ಕತ್ತರಿಸಿ, ನಂತರ ಎರಡು ಬಾರಿ ಕತ್ತರಿಸಿ, ವಿನೆಗರ್ ಹಾಕಿ ತಣ್ಣಗಾಗಿಸಿ, ನಂತರ ಮತ್ತೆ ಡೀಪ್ ಫ್ರೈ ಮಾಡಿ. ಅದು ಗರಿಗರಿಯಾಗುವವರೆಗೆ ಡೀಪ್ ಫ್ರೈ ಮಾಡಿ. ಉಪ್ಪು ಮತ್ತು ಟಕೀಸ್ ಮತ್ತು ಇದನ್ನು ಹಾಕಿ ಮಿಶ್ರಣ ಮಾಡಿ. ಕೆಚಪ್ ಮತ್ತು ಮೇಯನೇಸ್ನಲ್ಲಿ 10 ಡಿಪ್ ಮಾಡಿ ತಿನ್ನಿರಿ ಮತ್ತು ಆನಂದಿಸಿ. ಮೊದಲು ಆಲೂಗಡ್ಡೆಯನ್ನು ಕತ್ತರಿಸಿ, ನಂತರ ಎರಡು ಬಾರಿ ಕತ್ತರಿಸಿ, ವಿನೆಗರ್ ಹಾಕಿ ತಣ್ಣಗಾಗಿಸಿ, ಮತ್ತೆ ಚೆನ್ನಾಗಿ ಹುರಿಯಿರಿ. ಇದು ಗರಿಗರಿಯಾಗುವವರೆಗೆ ಡೀಪ್ ಫ್ರೈ ಮಾಡಿ. ಉಪ್ಪು, ಟಕೀಸ್ ಮತ್ತು ಇದನ್ನು ಹಾಕಿ ಮಿಶ್ರಣ ಮಾಡಿ. ಕೆಚಪ್ ಮತ್ತು ಮೇಯನೇಸ್ನಲ್ಲಿ 10 ಬಾರಿ ಅದ್ದಿ. ತಿಂದು ಆನಂದಿಸಿ. ಅದು ಖುಷಿ ಕೊಟ್ಟಿತು. ಮೊದಲು ಆಲೂಗಡ್ಡೆಯನ್ನು ಕತ್ತರಿಸಿ, ನಂತರ ಎರಡು ಬಾರಿ ಕತ್ತರಿಸಿ, ವಿನೆಗರ್ ಹಾಕಿ ತಣ್ಣಗಾಗಿಸಿ, ನಂತರ ಮತ್ತೆ ಡೀಪ್ ಫ್ರೈ ಮಾಡಿ. ಗರಿಗರಿಯಾಗುವವರೆಗೆ ಡೀಪ್ ಫ್ರೈ ಮಾಡಿ. ಉಪ್ಪು ಮತ್ತು ಟಕೀಸ್ ಮತ್ತು ಇದನ್ನು ಹಾಕಿ ಮಿಶ್ರಣ ಮಾಡಿ ಮತ್ತು ಕೆಚಪ್ ಮತ್ತು ಮೇಯನೇಸ್ನಲ್ಲಿ 10 ಬಾರಿ ಅದ್ದಿ ತಿನ್ನಿರಿ ಮತ್ತು ಆನಂದಿಸಿ. ಮತ್ತೆ ಮತ್ತೆ ಭೇಟಿಯಾಗೋಣ, ಮತ್ತೆ ಭೇಟಿಯಾಗೋಣ.